Sorry ಕೇಳಾದ್ಮೇಲೆ ಸರಿ ಯಾಕೋ?
ನೆನ್ನೆ ರಾತ್ರಿ ನಾನು ತಪ್ಪಾಗಿ ಮಾತಾಡ್ಬಿಟ್ಟೆ.
ಹ್ಮ್, ಏನಿಲ್ಲ, ನಾನು ತಪ್ಪು ಮಾಡಿದ್ದೆ, ಇನ್ಮೇಲೆ ತಪ್ಪು ಮಾಡಲ್ಲ. ಒಂಥರ ಬೇರೆ ಥರ, ಇನ್ಮೇಲೆ ಬೇರೆ ಥರನೇ ಖುಷಿಯಾಗಿರ್ಬೇಕು ಅಂತಿದ್ದೀನಿ. ಹೇಗಿದೆ?
ಬಹಳ ಚೆನ್ನಾಗಿದೆ ಸರ್.
ಓ, ಬಹಳ ಚೆನ್ನಾಗಿದೆಯಾ?
ಹ್ಞೂ, ಅವ್ರಿಗಿಂತ ಸೂಪರ್ ಆಗಿ ಕಾಣ್ತೀರಾ sir.
karthik ಥರ ಕಾಣ್ತೀನಾ? Oh, thank you thank you. ನಿನಗೆ karthik ಗೊತ್ತಾ ಹಾಗಾದ್ರೆ?
ಯಾರು ಸರ್ ಅವರು?
ಏಯ್, ತಲಹರಟೆ ಸಾಕು, ಕೆಪಾಸಿಟಿ ಅಂತ ಏನಾದರೂ ಇದ್ರೆ ಒಂದು ಒಳ್ಳೆ ಐಡಿಯಾ ಬಿಸಾಕು.
ಹ್ಮ್, ಐಡಿಯಾ ತಲೆಯಲ್ಲಿದೆ ಕಣೋ, ಆದ್ರೆ ಆಚೆ ಬರ್ತಾ ಇಲ್ವೇ? ಅದು ಆಚೆ ಬರ್ಬೇಕು ಅಂದ್ರೆ ಅವನೊಳಗೆ ಹೋಗ್ಬೇಕು.